ಐನು ತಲೆಮಾರು ಆ ಒಂದು ಬೊಕ್ಕ ಮುಲ್ಪ ಅವು ಮಮ್ಮಾಯಿ ಸುದೆ ಪೂಜೆ ಅಮ್ಮನೂರು ಅಮ್ಮನೂರು ಅಮ್ಮನೂರುಗು ಪಾನಕ ಪೂಜೆ ಅಂಡ ಪಾನಕ ನೈವೇದ್ಯ ಪಂಚಕಜ್ಜಾಯ ಬೊಕ್ಕ ಫಲವಸ್ತು ಫಲವಸ್ತು ದೀದ್ ಪಾನಕ ದೀದ್ ಪಾನಕ ಪೂಜೆ ಮೂಜಿ ಮೂಜಿ ಆರತಿ ಮಲ್ತ್ ಪಾನಕ ಪೂಜೆ ಮಲ್ಪ ಸುರುಕು. ಎಡ್ದು ಬೊಕ್ಕ ಮುಲ್ಪ ಅಮ್ಮನೂರುನ ಗಣಕುಲೆಗ್ ಬಲಸೊಂಡ ದುಂಬು ಪಿರ ಪೂಜೆ ಮಲ್ಪ. ಪೂಜೆ ಮಲ್ಪುನ ಅವು ಮೂಲು ಗಣಕುಲೆಗ್ ಬಲಸನ ಬೊಕ್ಕ ಪಿರ ಅಮ್ಮನೂರುಗು ಪೂಜೆ ಮಲ್ಪುಜ. ಖಾಲಿ ರಾಶಿ ಪೂಜೆ ಮಲ್ತು ರಾಶಿ ಪೂಜೆ ಮಲ್ತು ಎಡ್ದು ಬೊಕ್ಕ ಅಮ್ಮನೂರುನು ಎಂಕಲ್ನ ಮುಲ್ಪಾರ್ದು ಸುದೆತ್ತ ಆಯಿರೆಗ್ ಗಡಿದಾಂಟವ ಗಡಿದಾಂಟವ ದುಂಬುರ್ದು ಬೊಕ್ಕಲ ನಮ್ಮ ನಮ್ಮ ಜಾತಿಡೆ ಮಲ್ತೊಂದು ಬತ್ತನ ಮಲೆ ಕುಡಿಯರ್ನಕ್ಲೆ ಮಲೆ ಕುಡಿಯರ್ನಕ್ಲೆ ಮಲ್ತೊಂದು ಬತ್ತನ ದುಂಬುರ್ದು ಬೊಕ್ಕ. ಎಡ್ದು ಬೊಕ್ಕ ಇತ್ತೆ ಇತ್ತೆ ಒಂಜಿ ಮುಪ್ಪ ಮುಪ್ಪತ್ತೈದು ಇಲ್ಲ ಇತ್ತೆ ಸಾಧಾರಣ ಇದ ಇರ್ದಿಲ್ಲ ಒಂತ ಒಂತೆ ಪರಕೆ ಬರ್ತದೆ. ಹೂ ಕೊರ್ಪೇರು, ಹಣ್ಣುಕಾಯಿ ಮಲ್ತೊಂದು ಪೋಪೆರು. ಅಕ್ಲು ಏನ ಒಂಜಿ ಕಿದೆಕ್ ದೋಷ ಬತ್ತುಂಡಲ ದಾಲ ಪಂಡೇರ್ನಂಡ ಖಂಡಿತ ಆವೊಂದುಂಡು ಪರಕೆ ಅಂದ್ ಪರಕೆ ಪಂಡೇರ್ನಂಡ ಆವೊಂದುಂಡು. ಈತ್ ಎಂಕ್ಲೆ ಇತ್ತೆ ಗೊತ್ತಿತ್ತಿನ ವಿಷಯ ಈತ್. ಬೊಕ್ಕ ಇಂಚಿರ್ದು ಮಲೆ ದೈವ ಉಂಡು, ಮಲಸಾರ ದೈವ ಮಲಸಾರ ದೈವ ಮಲಸಾರ ದೈವಗಳ ಅಂಚನೆ ಕೋರಿ ಬಂಟೆ ಮಲ್ತದು ಅಗೇಲ್ ಮಲ್ಪ. ಅವು ಎಂಕಲ್ನ ಪೂರಿ ಹಿರಿಯ ಕಾಲದಿಂಚಿ ಇತ್ತನ ಇತ್ತನ ಮಲೆ ದೈವ ಪಂಡ ಉಂಬುರ್ದು ಬೊಕ್ಕ ಇತ್ತನ. ಮಡಲ್ ಮುಡೆಯಿನ ಮಡಲ್ ಅವ್ನು ಮುಡೆದು ಕಲ್ಲದಲ್ಪ ಇದು ಕೌಲೆ. ಫಸ್ಟ್ದ ಗುರ್ಕಾರು ತನಿ ಅಜ್ಜಿಯರು ತನಿ ಅಜ್ಜಿಯರು ತನಿ ಅಜ್ಜಿಯರು. ಐರ್ದು ಬೊಕ್ಕ ಮೆನ್ಪ ಅಜ್ಜಿಯರು, ಐರ್ದು ಬೊಕ್ಕ ಚಿಂಕ್ರ ಅಜ್ಜಿಯರು, ಚಿಂಕ್ರ ಅಜ್ಜಿಯರು ಐರ್ದು ಬೊಕ್ಕ ಒಬಯ್ಯ ಗೌಡರು, ಒಬಯ್ಯ ಮಲೆಕುಡಿ ಅಂಡ ಎಂಕಲ್ನ ಅಮ್ಮೇರ ಅಮ್ಮೇರು. ಇತ್ತೆ ಇತ್ತೆ ಇತ್ತೆದ ಮಟ್ಟ ಐರ್ದು ಬೊಕ್ಕ ಅಮ್ಮಣ್ಣೆ ಅಮ್ಮುಗೌಡರು ಅಂಡ ಮೆನ್ಪ ಮೆನ್ಪ ಗೌಡರ್ನ ಮಗೆ. ಐರ್ದು ಬೊಕ್ಕ ಇತ್ತೆ ಗೌಡರ್ನ ಪುಳ್ಳಿ ಮಲ್ತೊಂದುಲ್ಲೆರ್ ಇತ್ತೆ ಆ ಅಮ್ಮನೂರುನ. ಐರ್ದು ಬೊಕ್ಕ ಎಂಕುಲು ಪೂರ ಸೇರ್ದು ಎಂಕುಲು ಪೂರ ಜನ ಒಟ್ಟು ಸೇರ್ದು ಮಲ್ತೊಂದುಲ್ಲ. ನಮ್ಮ ನಾರಾವಿ ಸೈಡ್ ಪೋಂಡ ನಾರಾವಿ ಸೈಡ್ ಸುದೆ ಪೂಜೆ ಮಲ್ಪುವೆರ್. ಸುದೆ ಪೂಜೆ ಅವೆಲ್ಲ ಒಂದೇ ರೀತಿ ಮಲ್ತೊಂದುಲ್ಲೆರ್. ಅಲ್ಪದ ಏತ್ ಕಾಲ ಆತ ನಮ್ಗೆ ಗೊತ್ತುಜ್ಜಿ, ಮುಲ್ಪದ ಇತ್ತಿನ ಕಾಲ. ಹ್ಮ್ ಎಂಕಲ್ನ ಒಂಜಿ ಐನ್ ತಲೆಮಾರು ಆತುಂಡು. ಹಾ, ಒಂದು ಎಂಕ್ಲೆ ಗೊತ್ತಿತ್ತಿನ ಲೆಕ್ಕೊಡು ಐನ್ ತಲೆಮಾರು. ಸಾಧಾರಣ ಮಟ್ಟಡ್ ಎಂಕ್ಲೆಗ್ ತೆರಿನ ಮಟ್ಟಡ್ ಈ ಮಲೆ ಕುಡಿಯರೆ ಮಲ್ತೊಂದು ಉಲ್ಲೆರ್ ಹೆಚ್ಚಿನ ಹೆಚ್ಚಿನದು. ಇದೆ ಈ ನಾರಾವಿ ಗೋಪಾಡು ಬೆಳ್ತಂಗಡಿ ಆ ಸೈಡ್ ಪೋಂಡಲ ಅವು ಮಲೆ ಕುಡಿಯರ್ನಕ್ಲೆ ಮಲ್ತೊಂದುಲ್ಲೆರ್. ಪರಕೆ ಕೊರ್ಪುನಂಡ ಅಮ್ಮನೂರು ಗಂಡ ಹಣ್ಣುಕಾಯಿ, ಹೂವು, ಫಲವಸ್ತು ಆತು ಕೊರ್ಪೆರ್ ಕೊರ್ಪೆರ್. ಗಣಕ್ಲೆಗಂಡ ಗಣಕ್ಲೆ ಪಂಡೆರ್ನಂಡ ಕೋರಿ ಕೋರಿ ಕೊರ್ಪೆರ್. ಮೂಲು ಹೆಚ್ಚಿನಾದ್ ಇತ್ತೆ ಬತ್ತಿನ ಲೆಕ್ಕ ಇತ್ತೆ ಬರ್ಪಿನಕುಲು ಚರ್ಮ ರೋಗ ಪನ್ಪೆರ್, ಈ ತುರಿಕೆ ಬರ್ಪುಂಡತೆ ಐಕ್ ಪನ್ಪೆರ್. ಬೊಕ್ಕ ಕಂಜಿ ಕೈಕನ್ಲೆ ಪನ್ಪೆರ್. ಬೊಕ್ಕ ಅಮ್ಮನವ್ರಿಗೆ ದೇವಿಗ್ ಈ ಪೆದ್ದನಾಗ ಪೂರ ಬಂಜಿನಾಕ್ಲು ಇಪ್ಪುನಗ ಜೋಕ್ಲೆ ಹುಷಾರಿಜ್ಜಿಂಡಲ ಪನ್ಪೆರ್. ಅವು ಇದ ಮುಟ್ಲ ಅವು ಈಡೇರುದುಂಡು ಸಾಧಾರಣ. ಈ ಅಮ್ಮನೂರುನ ಪೂಜೆ ಮಲ್ಪುನಕ್ಲೆ ಒಂಜಿ ಐನು ದಿನ ಋತೊಟ್ಟು ಕುಲ್ಲುವೆರ್. ಇತ್ತೆ ಎಂಕಲ್ನ ವಾಸು ಮಲೆಕುಡಿಯೆರ್ ಆರ್ ಆರ್ ಒಂಜಿ ಐನ್ ದಿನೊಟ್ಟು, ಯಾನ್ಲ ಒಂಜಿ ಐನ್ ದಿನೊಟ್ಟು ಕುಲ್ಲುವೆ, ವೃತ ಮಲ್ತ್ ಕುಲ್ಲುವೆ. ಮೀನು ಮಾಸ ಪಂಡ ಆರ್ನ ಒಟ್ಟುಗು ಬೇಲೆ ಮಲ್ತೊಂದು.
ದೇವೆರ್ನ ಮೂರ್ತಿ ಮಲ್ಪುನಕ್ಲೆ
ದೇ ದೇ ದೇವೆರ್ನ ಮೂರ್ತಿ ದುಂಬು ತಾರಾಯಿಡ್ ಆವೊಂದು ಇತ್ತುಂಡು. ತಾರಾಯಿಡ್ ಅಲಂಕುನ ತಾರಾಯಿನ್ ಕೆತ್ತುದು ಒಂಜಿ ದೇವಿನ ರೂಪ ಮಲ್ತುದು ದೇವಿನ ರೂಪ ಮಲ್ತುದು ಅವು ಯಾನೆ ಮಲ್ತೊಂದಿತ್ತೆ. ಒಂಜಿ ಪತ್ತು ಪದಿನೈದು ವರ್ಷದ ಬೊಕ್ಕ ಅಂಚ ಅಂಚ ಮಲ್ತೊಂದಿತ್ತೆ. ಕರಿನ ವರ್ಷದ ಬೊಕ್ಕ ಒಂಜಿ ಅಂಚನೆ ದೇವೆರ್ ದಾದನ ಒಂಜಿ ಅನುಗ್ರಹ ಕೊರಿಯೆರ್ ಎಂಕ್ಲೆಗ್. ಅನುಗ್ರಹ ಕೊರ್ನೇಟ್ ಒಂಜಿ ಬೊಳ್ಳಿದನೆ ಒಂಜಿ ಮೂರ್ತಿ ಮಲ್ದಿತ್ತೆ ಮೂರ್ತಿ ಮಲ್ದ ಐಕ್ ಬೋಡಾಪುನ ಬೋಡಾಪುನ ಪೂರ ಒಂಜಿ ವ್ಯವಸ್ಥೆ ಗೋಡಾನ್ ಗೋಡಾನ್ ಮಲ್ದ. ಐಕ್ ಈ ಪರಕೆ ರೂಪೋಡು ಬತ್ತಿನ ದುಡ್ಡುನು ಎಂಕುಲು ದಾಲ ಆ ದೇವೆರೆಗ್ ಬೋಡಿತ್ತಿನ ಸೊತ್ತು ಬೊಕ್ಕ ಪಾತ್ರೊಲು ಒಂಜಿ ಇತ್ತೆ ಒಂಜಿ ಐನೂರು ಜನಕ್ಕು ಉಣಸ್ ಮಲ್ಪುನಂಚಿನ ಪಾತ್ರೊಲು.
ನನ ಮಿತ್ತುಗ್ಲ ದೇವೆರ್ ಇಂಚನೆ ಎಡ್ಡೆ ಪೊರ್ಲುಡು ಮಸ್ತ್ ನಡಪುಡಾಡ್ ಪನ್ಪುನ ಒಂಜಿ ಎನ್ನ ಒಂಜಿ ಅಭಿಪ್ರಾಯ.
ಪರಿಸರನೇ ಪ್ರಕೃತಿನೇ ದೇವೆರ್ ಪಂಡದ ಆರಾಧನೆ ಮಲ್ತೊಂದು ಬತ್ತಿನಂಚಿನ ವಿಶೇಷ ಒಂಜಿ ಸಮುದಾಯ ಒಂದು ಕೆಂಡ ಅವು ಮಲೆಕುಡಿಯ ಸಮುದಾಯ. ನಮ್ಮ ಕರಿನ ಸರಿಸುಮಾರು ನಮನ ಹಿರಿಯರ್ನಕ್ಲು ಪನ್ನೆ ಲೆಕ್ಕನೆ ಈ ಒಂಜಿ ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶೊಡು ಇಪ್ಪುನಂಚಿನ ಈ ಮಾಳ ಗ್ರಾಮಡ್ ಸರಿಸುಮಾರು ಐನು ತಲೆಮಾರು ಇರ್ದಿಂಚಿ ಈ ಭಾಗಡ್ ಪಶ್ಚಿಮ ಘಟ್ಟದ ಮಾಳ ಗ್ರಾಮಡ್ ಪೇರಡ್ಕ ಕಡಾರಿ ಪೇರಡ್ಕಡ್ ಈ ಒಂಜಿ ಮಹಮ್ಮಾಯಿ ಮಲೆಸಾರ ದೈವನು ಆರಾಧನೆ ಮಲ್ತೊಂದು ಆ ಸುದೆ ಪೂಜೆ ಘಟ್ಟದ ಮಿತ್ತ ಪೋಂಡ ಬಾಗಿನ ಅಂತ ಪನ್ಪೆರ್. ಈ ಭಾಗಡ್ ಸುದೆ ಪೂಜೆ ಅಂದ್. ಸುದೆ ಪೂಜೆನು ಈ ಭಾಗಡ್ ಪಶ್ಚಿಮ ಘಟ್ಟದ ತಪ್ಪಲ ಪ್ರದೇಶಡು ಸುದೆ ಪೂಜೆನು ಏರು ಬಾರಿ ಪೂರ್ವ ಹಿರಿಯಕಲ್ನ ಕಾಲವರ್ದಿಂಚಿ ಆರಾಧನೆ ಮಲ್ತೊಂದು ಬತ್ತೆರಂದ್ ಪಂಡ ಪರಿಶಿಷ್ಟ ಪಂಗಡದ ಆದಿವಾಸಿ ಅರಣ್ಯ ಮೂಲ ಬುಡಕಟ್ಟು ಸಮುದಾಯದ ಮಲೆಕುಡಿಯರ್ನಗಲು. ನಂಗೆ ಬಾರಿ ಹೆಮ್ಮೆ. ದಾಯಿನ್ ಪಂಡ ದೇವೆರ್ನ ಪರಿಕಲ್ಪನೆ, ದೇವೆರ್ನ ಮೂಲ ತತ್ವ, ದೇವೆರ್ನ ಒಂಜಿ ಹಿನ್ನೆಲೆ ನಮ್ಮ ಈ ಪ್ರಕೃತಿಡೆ ತೂತುನ ಈ ಪ್ರಕೃತಿಡೆ ಏರ್ ತೂತೇರ್ ಕೇಂಡ ಮಲೆ ಕುಡಿಯರ್ನಕ್ಲು ನಂಗೆ ಮುಲ್ಪ ತೋಜಿ ಲೆಕ್ಕನೆ ಮಲೆ ಕುಡಿಯರ್ನಕ್ಲು ಈ ಭಾಗೋಡು ಪ್ರಕೃತಿನ ಆರೋಧನ ಮಲ್ತೊಂದು ಬತ್ತನ ಮೂಲೊಡೆ ಮಲೆ ಕುಡಿಯರ್ನಕ್ಲು. ಮುಲ್ಪ ನಮ್ಮ ಪೇರಡ್ ಕಡ ದಿಪ್ಪು ಅತ್ತಂಡ ಬೆಳ್ತಂಗಡಿ ತಾಲೂಕುದ ಕುತ್ಲೂರುಡಾದಿಪ್ಪು, ಕುತ್ಲೂರುದ ಅಲಂಬಡಾದಿಪ್ಪು, ಅಂಚನೆ ಅಂಚೆ ಪೋನಂದನ ಮಡಿಕೇರಿಡಾದಿಪ್ಪು, ಚಿಕ್ಕಮಂಗ್ಳೂರುಡಾದಿಪ್ಪು, ಮಾತ ಕಡೆಟ್ಲ ಈ ಸುದೆ ಪೂಜೆಯನ್ನು ಬೇತೆ ಬೇರೆ ರೀತಿ ವಿಭಿನ್ನತೆ ಆಚರಣೆ ಮಲ್ತೊಂದು ಬೈದೇರು. ಅಂಚೆ.